ಮೂರು ವರ್ಷಕ್ಕೊಮ್ಮೆ ನಡೆಯುವ ಯಾದಗುಡ ಗ್ರಾಮದ ಶ್ರೀ ಲಕ್ಷ್ಮೀದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ವಿವಿಧ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆಯೋಜಿಸಲಾಗಿದೆ. ಶ್ರೀ ಲಕ್ಷ್ಮೀದೇವಿ ಜಾತ್ರಾ ಮಹೋತ್ಸವ ಶುಕ್ರವಾರ ದಿನಾಂಕ ಇಪ್ಪತ್ತೊಂದು ಮಾರ್ಚ್ರಿಂದ ರವಿವಾರ ಇಪ್ಪತ್ತ್ ಮೂರು ಮಾರ್ಚ್ ರವರೆಗೆ ಅತಿ ವಿಜೃಂಭಣೆಯಿಂದ ಜರುಗಲಿದೆ. ಶುಕ್ರವಾರ ದಿನಾಂಕ ಹದಿನಾಲ್ಕರಂದು ಅಕ್ಕಿ ಹಾಕಲಾಯಿತು. ಅನಂತರ ಕೋಣದ ಮೆರವಣಿಗೆ ನಡೆಯಿತು. ರಾತ್ರಿ ರಾಧಾಕೃಷ್ಣ ಎಂಬ ಬಯಲಾಟ ನಡೆಯಿತು. ಶುಕ್ರವಾರ ದಿನಾಂಕ ಇಪ್ಪತ್ತೊಂದರಂದು ದಿನವಿಡೀ ಶ್ರೀ ಲಕ್ಷ್ಮೀದೇವಿಯ ಆರಾಧನೆ ಮತ್ತು ನೈವೇದ್ಯ ನಡೆಯಿತು. ರಾತ್ರಿ ಹತ್ತು ಗಂಟೆಯಿಂದ ಮದ್ದಿನ ವೈಭವದೊಂದಿಗೆ ಕುಂಬಾರ ಮನೆಯಿಂದ ಹೊರಟು ಶ್ರೀ ರಾಮಗೌಡ ಪೊಲೀಸ್ ಪಾಟೀಲರ ಮನೆಯ ಮುಂದೆ ಶ್ರೀ ದೇವಿಯನ್ನು ಕುಡ್ರಿಸಿ ಉಡಿ ತುಂಬಿಕೊಂಡು ನಂತರ ಶ್ರೀ ಮಲಗೌಡ ಚನ್ನಗೌಡ ಮುಲ್ಕಿ ಪಾಟೀಲರ ಮನೆಯ ಮುಂದೆ ಕುಡ್ರಿಸಿ ಸೀರೆಯನ್ನುಟ್ಟು ಉಡಿ ತುಂಬಿಸಿಕೊಂಡು ಬೆಳಗಿನ ಜಾವದವರೆಗೆ ಗದುಗೆ ತಲುಪುವುದು. ಶನಿವಾರ ದಿನಾಂಕ ಇಪ್ಪತ್ತೇಳರಂದು ಬೆಳಿಗ್ಗೆ ಶ್ರೀ ಲಕ್ಷ್ಮೀದೇವಿಯ ಮಂದಿರ ಮುಂದೆ ರಂಗ ಹೊಯ್ಯುವುದು ಹಾಗೂ ದಂಡವತ ನೈವೇದ್ಯ, ನಂತರ ಕೋಣದ ಮೆರವಣಿಗೆ ನಡೆಯಲಿದೆ. ರಾತ್ರಿ ಹತ್ತು ಗಂಟೆಗೆ ರಸಮಂಜರಿ ಆರ್ಕೆಸ್ಟ್ರಾ ಕಾರ್ಯಕ್ರಮ ನಡೆಯಲಿದೆ. ರವಿವಾರ ದಿನಾಂಕ ಇಪ್ಪತ್ಮೂರರಂದು ಶ್ರೀ ಲಕ್ಷ್ಮೀದೇವಿಯ ಆರಾಧನೆ ಮತ್ತು ಮಹಾನೈವೇದ್ಯ ನಡೆಯಲಿದೆ. ಮುಂಜಾನೆ ಒಂಬತ್ತಕ್ಕೆ ಜೋಡೆತ್ತಿನ ಗಾಡಿ ಷರತ್ತು ನಡೆಯಲಿದ್ದು, ಪ್ರಥಮ ಬಹುಮಾನ ನಲವತ್ತು ಸಾವಿರ, ದ್ವಿತೀಯ ಬಹುಮಾನ ಮೂವತ್ತು ಸಾವಿರ, ತೃತೀಯ ಬಹುಮಾನ ಇಪ್ಪತ್ತು ಸಾವಿರ ಹಾಗೂ ಚತುರ್ಥ ಬಹುಮಾನ ಹನ್ನೊಂದು ಸಾವಿರ ನೀಡಲಾಗುವುದು. ಅನಂತರ ಕುದುರೆಗಾಡಿ ಷರತ್ತು ನಡೆಯಲಿದ್ದು, ಪ್ರಥಮ ಬಹುಮಾನ ಇಪ್ಪತ್ತು ಸಾವಿರ, ದ್ವಿತೀಯ ಬಹುಮಾನ ಹದಿನೈದು ಸಾವಿರ, ತೃತೀಯ ಬಹುಮಾನ ಹತ್ತು ಸಾವಿರ ನೀಡಲಾಗುವುದು. ಮಧ್ಯಾಹ್ನ ಒಂದು ಗಂಟೆಯಿಂದ ಸಾಯಂಕಾಲ ಆರು ಗಂಟೆಯವರೆಗೆ ಶ್ರೀ ಲಕ್ಷ್ಮೀದೇವಿಯ ಹೊನ್ನಾಟ ನಡೆಯಲಿದ್ದು, ಅನಂತರ ಶ್ರೀ ದೇವಿಯನ್ನು ಭಕ್ತಿಯ ಆದರೊಂದಿಗೆ ಸೀಮೆಗೆ ಕಳುಹಿಸಿಕೊಡುವುದು. ರಾತ್ರಿ ಹತ್ತು ಗಂಟೆಗೆ ಶಹೀರ ಗಾಯನ ಕಾರ್ಯಕ್ರಮ ನಡೆಯಲಿದ್ದು, ಆದ ಕಾರಣ ಎಲ್ಲ ಭಕ್ತರು ದರ್ಶನ ಪಡೆದುಕೊಳ್ಳಬೇಕೆಂದು ಶ್ರೀ ಲಕ್ಷ್ಮೀ ಯಾತ್ರೆಯ ಪಂಚ ಕಮಿಟಿಯ ಅಧ್ಯಕ್ಷರಾದ ಶಿವಾನಂದ್ ಜನ್ಮಟ್ಟಿ, ಉಪಾಧ್ಯಕ್ಷರಾದ ರಮೇಶ್ ಜನ್ಮಟ್ಟಿ, ಸದಸ್ಯರಾದ ಮಲ್ಗೌಡ ಪಾಟೀಲ್, ಸಾತಪ್ಪ ಜನ್ಮಟ್ಟಿ, ಸಿದ್ದಪ್ಪ ಜನ್ಮಟ್ಟಿ, ಬಾಳಪ್ಪ ಜನ್ಮಟ್ಟಿ, ಸಿದ್ದರಾಮ್ ಬಹದ್ದೂರಿ, ಚೇತನ್ ಮುತ್ನಾಳಿ, ಉದಯ್ ಯಮಗರ್ನಿ, ಕೆಂಪಣ್ಣ ಹುಚ್ಚನ್ನವರ್, ಚೆನ್ನಪ್ಪ ಜನ್ಮಟ್ಟಿ, ವಿಠಲ್ ಬಣ್ಣಿಗೋಳ್, ಕಾರ್ಯದರ್ಶಿಯಾದ ಮಲ್ಲಪ್ಪ ಜನ್ಮಟ್ಟಿ ಅವರಿಂದ ಕೋರಲಾಗಿದೆ.
ದೇವಿನ ಪಂಚರ್ ಏರಿಸ್ತಾರ್ರಿ. ಪಂಚರ್ ಏರಿಸಿ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡ ಹೊನ್ನಾಟ ಮಾಡ್ಕೋತ ಪೊಲೀಸ್ ಪಾರ್ಟಿ ಪಾಟೀಲ್ ಅಂತ ಹೇಳ್ತಾರೆ ಗೌಡ್ರು ಹಕ್ಕದಾರ, ಅವ್ರ ಮನೆಗೆ ಬಂದು ಉಡಿ ತುಂಬಿಸ್ಕೊಂಡು ಮುಂದೆ ಹಾಗೆ ಮತ್ತೆ ಒಂದು ವರ್ಷ ಇವರಲ್ಲಿ ಉಡಿ ತುಂಬಿಸ್ಕೊತಾರ. ಮತ್ತು ಅವ್ರು ಗೌಡ್ರು ಇನ್ನೊಬ್ರು ಮುಲ್ಕಿ ಪಾಟ್ಲತ್ತದ ಅವರಲ್ಲೇ ಸೀರೆ ಉಡ್ಸ್ಕೊಂಡು ಹಾಗೆ ಅವ್ರು ರಿಟರ್ನ್ ಬಂದು ಇಲ್ಲಿ ದೇಸಾರದ ಒಂದು ಹಕ್ಕೈತ್ರಿ. ಅಲ್ಲಿ ಬಂದು ಹನುಮ ಹನುಮ ಹನುಮಂತರ ಮಂದಿರ ತಲೆ ಕೂರಿಸಿ ಒಂದು ಅರ್ಧ ತಾಸು ಅಲ್ಲಿ ಕೂರಿಸಿ ಬಂದು ಇಲ್ಲಿ ಚಾವಡಿ ಐತ್ರಿ. ಮೊದಲಿನ ಹಳೆ ಇದ್ರಾಗ ಚಾವಡಿ ತರ ಅಲ್ಲಿ ಬಂದು ಅಲ್ಲಿ ಹನ್ನೆರಡುವರೆ ಒಂದು ಗಂಟೆಗೆ ಚಾವಡಿ ದಾಟ್ಸ್ತೇವ್ರಿ. ಅಲ್ಲೊಂದು ಹರಿಮರಿ ಕಡಿತಾರೋ ಅದ್ರ ಮೇಲೆ ಚಾವಡಿ ವಿಧಿ ಇದ್ರ ಪ್ರಕಾರ ಚಾವಡಿ ದಾಟ್ಸ್ಬೇಕಾಯ್ತು. ಒಂದು ಗಂಟೆ ತನಕ ಅಲ್ಲೇ ಆಡ್ತೈತಿ ದೇವ್ರು. ತದನಂತರ ಹಿಂಗೆ ಇಲ್ಲಿ ಬಸ್ ಸ್ಟ್ಯಾಂಡ್ ಮೇಲೆ ರೌಂಡ್ ಹಾಕಿ ಎಲ್ಲ ಕಡೆ ಆ ಕಡೆ ಈ ಕಡೆ ಹೋದೈತ್ರಿ. ಓಣಿ ತಿರುಗಿ ಆಡ್ತೀರಿ ಉಡಿ ತುಂಬ್ಕೋತ ಮಾಡ್ಕೋತ ದ್ಯಾಮವ್ವ ದೇವಿ.
ಎಷ್ಟು ಎಷ್ಟು ದಿನ ಇರ್ತದ್ರಿ ಅದು?
ಇದು ಒಂದ್ ರಾತ್ರಿ ಅಷ್ಟೇ, ಬೆಳಿಗ್ಗೆ ಆರು ಗಂಟೆಗೆ ಗದ್ದಿ ಕುಣ್ತಾಳ. ಮತ್ತೆ ನಾಳೆಗೆ ದಂಡವತ್ ರಂಗ ಹೋದ್ರಿ, ದಂಡವತ
ಈಗ ನಾಳೆ ಏನೇನಿದೆ? ಹ್ಮ್ ಹ್ಮ್ ಹ್ಮ್
ನೈವೇದ್ಯ ಐತ್ರಿ, ಕೋನ್ ಮೆರವಣಿಗೆ.
ಹಾಂ. ಹ್ಮ್ ಹ್ಮ್ ನಾಡ್ದ
ನಾಡ್ದ ಗಾಡಿ ಸರ್ದವ್ರಿ, ಕುದುರೆ ಸರ್ದವ್ರಿ. ಆಮೇಲೆ ಒಂದ್ ಎರಡು ಗಂಟೆಗೆ ದೇವ್ರ ಒನ್ನಾಟ ಆಡಿಸಿ ಎರಡರಿಂದ ಆರು ಗಂಟೆ ತನಕ ಒನ್ನಾಟ ಆಡಿ ಆರು ಗಂಟೆಗೆ ದೇವಿ ಸೀಮೆಗೆ ಹೋಗ್ತಾಳ್ರಿ.
ಹ್ಮ್ ಹ್ಮ್ ಭಕ್ತರು ಭಕ್ತರು ಎಲ್ಲಿಂದ ಬರ್ತಾರೆ?
ಭಕ್ತರು ಎಲ್ಲ ಆಲ್ಮೋಸ್ಟ್ ಎಲ್ಲ ಸುತ್ತಲ ಮಂದಿ ಎಲ್ಲ ಬರ್ತೈತಿ, ಇಡೀ ಹಳ್ಳಿ ಮಂದಿ ಎಲ್ಲ ಬರ್ತೈತಿ, ಮಹಾರಾಷ್ಟ್ರ ಮಂದಿ ಬರ್ತೈತಿ, ಗ್ರಾಮಸ್ಥರ ಹೆಣ್ಮಕ್ಳ ಇದ್ರ ಅವ್ರದ್ದು ಆಯಾತ ಅವ್ರ ಮನೆ ಇದ್ರ ಅವ್ರು ಬರ್ತಾರಲ್ಲ, ಬೈ ಪೌನರ್ ಎಲ್ಲ ಬರ್ತಾರೆ.
ಹ್ಮ್ ಹ್ಮ್ ಹಾಂ ಹಾಂ. ಮಹಿಳೆಯರು ತವ್ರ ಮನೆಗೆ ಬಂದು ಉಡಿ ತುಂಬ್ತಾರೇನ್ರಿ?
ಹಾ ಬರ್ತಾರ ಬರ್ತಾರ.
ಹ್ಮ್
ನಮ್ಮ ಪಾವನೇರ್ ಅವ್ರ ಪಾವನೇರ್ ಅವ್ರ ಪಾವನೇರ್ ಹಿಂಗೆಲ್ಲ ಮೂರ್ನಾಲ್ಕು ತಿಲ್ಮಾರ್ ಬರ್ತಾರ.
ಹ್ಮ್ ಹ್ಮ್ ತಮ್ಮ ಹೆಸರು ತಮ್ಮ ಹೆಸರು
ಸಾತಪ್ಪ ಜನ.
ಹಾಂ, ಹೇಳ್ರಿ.
ತಾಯಿ ಲಕ್ಷ್ಮೀ ದೇವಿ ವಂದಿಸಿ, ಗ್ರಾಮ ದೇವತೆ ವಂದಿಸಿ, ಪ್ರತಿ ಮೂರು ವರ್ಷದಂತೆ ಈ ವರ್ಷವೂ ಜಾತ್ರೆಯನ್ನು ಅತಿ ವಿಜೃಂಭಣೆಯಿಂದ ಮಾಡಲಾಗುತ್ತಿದೆ. ಇವತ್ತು ರಾತ್ರಿ ಕುಂಬಾರ ಮನೆಯಿಂದ ದ್ಯಾಮವ್ವ ಮೂರ್ತಿ ಅಲ್ಲಿಂದ ಎದ್ದು ಹೊನ್ನಾಟ ಕೊಟ್ಟು ಗೌಡ್ರ ಪೊಲೀಸ್ ಪಾಟ್ಲವ್ರ ಮನೆಗೆ ಬಂದು ಉಡಿ ತುಂಬಿಕೊಂಡು, ಅದೇ ಥರ ಮುಂದೆ ಬಂದು ದೇಸಾಯಿ ಅವರು ಉಡಿ ತುಂಬಿಕೊಂಡು ಮತ್ತು ಮುಲ್ಕಿ ಪಾಟ್ಲವ್ರು ಸೀರೆ ತುಂಬಿಕೊಂಡು ಅಲ್ಲಿಂದ ಬಂದು ಚೌಡಿ ತಾಕ ಹರಿಮರಿ ಕರೆದು ಬಸ್ ಸ್ಟ್ಯಾಂಡ್ ತುಂಬೆಲ್ಲ ಹೊನ್ನಾಟ ಆಡೋಕೆ ಇಡೀ ದಿವಸ ರಾತ್ರಿ ಮಧ್ಯಾಹ್ನ ವೈಭವ ಮಧ್ಯಾಹ್ನ ಮೆರವಣಿಗೆಯೊಂದಿಗೆ ಮುಂಜಾನೆ ಆರು ಗಂಟೆ ತನಕ ಹೊನ್ನಾಟ ಪ್ರಾರಂಭ ಇರುತ್ತದೆ. ಆದ ನಂತರ ದ್ಯಾಮಾದೇವಿ ಕಟ್ಟೆ ಕೂತು ಉಡಿ ತುಂಬೋದು, ದಂಡೋತ್ ಹಾಕೋದು ಈ ಪ್ರಕಾರ ಇರ್ತದೆ. ಇದಾದ ನಂತರ ಕೋಣಿನ ಮೆರವಣಿಗೆ, ನಂತರ ಸಾಯಂಕಾಲ ರಸಮಂಜರಿ ಕಾರ್ಯಕ್ರಮ ಇರುತ್ತೆ. ಮರುದಿವಸ ಮುಂಜಾನೆ ಜೋಡೆತ್ತಿನ ಗಾಡಿ ಷರತ್ತು ಮತ್ತು ಕುದುರೆ ಷರತ್ತು. ಅದಾದ ನಂತರ ಹನ್ನೆ ಒಂದು ಗಂಟೆ ಪುನಃ ದೇವಿಯನ್ನು ಹೊನ್ನಾಟದಿಂದ ಪ್ರಾರಂಭವಾಗಿ ಸಂಜೆ ಆರು ಆರು ಗಂಟೆ ಆರು ಮೂವತ್ತು ಗಂಟೆಗೆ ಸೀಮೆಗೆ ಕಳಿಸಿಕೊಡಲಾಗುವುದು. ಇದಕ್ಕೆ ಎಲ್ಲ ರೀತಿಯ ಸಹಕಾರ ನಮ್ಮ ಇಲ್ಲಿ ನಮ್ಮ ಭಾಗದ ಶಾಸಕರು, ಹಿರಿಯರು, ಗುರುಹಿರಿಯರು ಮಾರ್ಗದರ್ಶನ ಎಲ್ಲ ಇರೋದ್ರಿಂದ ಅತಿ ವಿಜೃಂಭಣೆಯಿಂದ ನಡೆಯುತ್ತದೆ. ಯಾವುದೇ ಏನು ತೊಂದರೆ ಇಲ್ಲ. ನಮಸ್ತೆ.
ಹ್ಮ್ ಹ್ಮ್
ಲಗಮಣ್ಣ ಜನ್ಮಟ್ಟಿ.
ಮಾತಾಡ್ರಿ ಸರ್.
ಯಾದಗೂಡು ಗ್ರಾಮದ ಮಹಾಲಕ್ಷ್ಮೀ ದೇವಿಯ ಆರಾಧನೆ ಒಂದು ಹೊನ್ನಾಟ ಯಾದಗೂಡು ಗ್ರಾಮಸ್ಥರು ಎಲ್ಲರೂ ಕೂಡಿಕೊಂಡು, ಹಿರಿಯರು, ಯುವಕರು ಎಲ್ಲರೂ ಕೂಡಿಕೊಂಡು ವ್ಯವಸ್ಥೆ ಸರಿ ಜಾತ್ರೆಯನ್ನು ಮಾಡ್ತಾರೆ. ಯಾವುದೇ ಅಹಿತಕರ ಘಟನೆ ಆಗದಂತೆ ಎಲ್ಲರೂ ಪೊಲೀಸರು ನಮ್ಮ ಸಹಕಾರ ಕೊಡ್ತಾರೆ. ಜಾತ್ರೆ ಒಳ್ಳೆಯಿಂದ ವಿಜೃಂಭಣೆಯಿಂದ ಮಾಡ್ತೇವೆ ಅಂತೇಳಿ ಇವತ್ತು ಹೇಳ್ಬೋದು.
ಹ್ಞೂ, ಬರ್ರಿ ನೀವು ಮತ್ತೆ.
ಮಹಾಲಕ್ಷ್ಮಿ ಪಾದಿಗೆ ವಂದಿಸಿ, ಇದು ಲಕ್ಷ್ಮೀದೇವಿ ಹಾಗೂ ದ್ಯಾಮವ್ವ ದೇವಿ ಜಾತ್ರೆ ಪ್ರತಿ ಮೂರು ವರ್ಷಕ್ಕೊಮ್ಮೆ ಸುಮಾರು ವರ್ಷಗಳಿಂದ ಪ್ರತಿ ಮೂರು ವರ್ಷಕ್ಕೆ ಮೂರು ದಿವಸ ಕಾರ್ಯಕ್ರಮ ಮಾಡ್ಕೊತ ಬಂದಿದ್ದಾರೆ. ಹಿರಿಯರು ಯಾವ ಪದ್ಧತಿದಾಗ ಮಾಡ್ಕೊತ ಮುಂದುವರ್ಸ್ಕೊತ ಬಂದಾರ ಇಲ್ಲಿವರೆಗೆ, ನಾವು ಅದನ್ನು ಕಂಟಿನ್ಯೂ ಮುಂದುವರ್ಸ್ಕೊತ ಹೊಂಟಿದೆವು. ಮೊನ್ನೆ ಹದಿನಾಲ್ಕು ತಾರೀಕು ಅಕ್ಕಿ ಹಾಕಿರು, ಕೋಣ್ ಮೆರವಣಿಗೆ ಮಾಡಿರು. ಇವತ್ತು ರಾತ್ರಿ ಉಡಿ ತುಂಬು ಕಾರ್ಯಕ್ರಮ ಹತ್ತು ಗಂಟೆಗೆ ದೇವರ ಎಬ್ಬಿಸ್ತೇವು. ದೇವ್ರ ಕುಂಬಾರ ಮನೆಯಿಂದ ಬಂದ ಪೊಲೀಸ್ ಪಾಟೀಲ್ ಮನೆಗೆ ಉಡಿ ತುಂಬ್ಕೊಂಡು ಸೀರೆ ಉಟ್ಕೊಂಡ ಚೌಡಿಗೆ ಬಂದು ಅಲ್ಲಿ ಹರಿಮರಿ ಕಡ್ದು ಆಮೇಲೆ ಹಕ್ಕದಾರ ಮನೆಗಳಿಗೆ ಹೋಗಿ ಉಡಿ ತುಂಬಿಕೊಂಡು ಬಸ್ ಸ್ಟ್ಯಾಂಡ್ ರೌಂಡ್ದಾಗ ಬೆಳಗಿನ ಜಾವ ಆರು ಗಂಟೆವರೆಗೆ ಹೊನ್ನಾಟ ಚಾಲು ಇರ್ತೈತಿ. ಆರು ಗಂಟೆಗೆ ಕಟ್ಟಿ ಕುಣ್ತೈತಿ. ಆಮೇಲೆ ತೋ ದಂಡವತ್ ಚಾಲು ಆಗ್ತೈತಿ. ಒಂಬತ್ತುವರೆ ಹತ್ತು ಗಂಟೆಗೆ ಊರಾಗ ಕೋಣ್ ಮೆರವಣಿಗೆ ಆಗ್ತೈತಿ. ಸಾಯಂಕಾಲ ಅವ ಅವ್ರ ಧರ್ಮ ಪರಮಾನ ಅವ್ರು ಭೇಟಿ ಮಾಡ್ತಾರು. ರಾತ್ರಿ ಯಂಗ್ ಸ್ಟಾರ್ ಹುಡುಗರ ಸಲುವಾಗಿ ಆರ್ಕೆಸ್ಟ್ರಾ ಐತಿ. ಮತ್ತು ಮರುದಿವಸ ಜೋಡೆತ್ತಿನ ಗಾಡಿ ಶರ್ತ್ ಐತಿ. ಗಾಡಿ ಶರ್ತ್ ಆದ ತಕ್ಷಣ ಮಧ್ಯಾಹ್ನ ಒಂದು ಗಂಟೆಗೆ ಮತ್ತೆ ಹೊನ್ನಾಟಿಗೆ ದೇವರ ಎಬ್ಬಿಸ್ತಾರು. ಸಾಯಂಕಾಲ ಆರು ಗಂಟೆ ತನಕ ಆಡಿಸ್ತಾರು. ಆರು ಆರೂವರೆಗೆ ಸೀಮೆ ಕಳಿಸ್ತಾರು. ಅದೇ ದಿವಸ ಒಂದು ಇದು ಶಾವಿರಿಗಾನ ಇದೆ, ಅಲ್ಲಿಗೆ ಮುಕ್ತಾಯ ಕಾರ್ಯಕ್ರಮ ಆಗ್ತೈತಿ.
ನಿಮ್ಮ ಹೆಸರು?
ರಾಮಣ್ಣ ಪಾಟೀಲ್.
ರೀ, ಎಲ್ಲ ಜನರದ ವಿಜೃಂಭಣೆಯಿಂದ ಆಗ್ಬೇಕೈತಿ ಅಂದ್ ಎಲ್ಲಾರ್ದು ವಿಚಾರ ಇರ್ತೈತಿ. ಮುಂದೆ ಈ ಹೊನ್ನಾಟ ಏನು ಇರ್ತೈತಿಲ್ಲ, ಅದಕ್ಕೆ ಜನ ಭಾಳ ಕೊಡ್ತೈತಿ. ಎಲ್ಲ ಅಗದಿ ವ್ಯವಸ್ಥೆ ಸರಿ ಮಾಡ್ಕೊಂಡು ಪೊಲೀಸರು ಸಹಕಾರ ಮಾಡ್ತಾರೋ, ಪಂಚರು ಮಾಡ್ತಾರೋ, ಊರ ಜನರು ಎಲ್ಲರೂ ಕೂಡಿ ಅಗದಿ ಸಹಕಾರದಿಂದ ಜಾತ್ರೆ ಎಷ್ಟು ವರ್ಷ ಆದ್ರೂ ಅಗದಿ ವಿಜೃಂಭಣೆಯಿಂದ ಆಚರಿಸ್ತಾರೆ ಎಲ್ಲ.
ಪ್ರತಿ ವರ್ಷ ಜಾತ್ರೆ ಮಾಡ್ತೀವಿ.
ಮೂರು ವರ್ಷ ಮೂರು ವರ್ಷ
ತಮ್ಮ ಹೆಸರು?
ರಾಮಣ್ಣ ಜನ.